Hi friends, welcome to my YouTube channel. ಇವತ್ತು ನಾನು ತರಕಾರಿ ಹಾಕಿ ಮೋಮೋಸ್ ಮಾಡೋದನ್ನು ತೋರಿಸ್ಕೊಡ್ತೀನಿ ನೋಡಿ. ಇದು ಬ್ರೋಕ್ಲಿ ಮತ್ತು ಹೂಕೋಸು ಎರಡು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀವಿ. ಇದನ್ನು ನೀರಿನಲ್ಲಿ ಹಾಕಿ ಸ್ವಲ್ಪ ಹೊತ್ತು ಕುದಿಸ್ಬೇಕು. ಈಗ ತರಕಾರಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಕೋಸು, red capsicum, yellow capsicum, green capsicum, carrot, beans ಎಲ್ಲ ಹಾಕ್ಕೊಂಡಿದ್ದೀನಿ. ತರಕಾರಿ ಸಣ್ಣಗೆ ಹೆಚ್ಕೊಂಡು ಇಟ್ಟಿರಬೇಕು ನೋಡಿ. ಈಗ ನೀರು ಕಾಯ್ಸೋಕ್ಕಿಟ್ಟೀನಿ. ಇದಕ್ಕೆ ಕೋಸು ಮತ್ತು ಬ್ರೋಕ್ಲಿ ಹಾಕಬೇಕು. ಈಗ ಇದು ಆಯಿಲ್, ಆಲಿವ್ ಆಯಿಲ್ ಹಾಕ್ತೀನಿ ನೋಡಿ ಫ್ರೈ ಮಾಡೋಕ್ಕೆ. ತರಕಾರಿ ಎಲ್ಲ ಫ್ರೈ ಮಾಡೋಕ್ಕೆ ಸ್ವಲ್ಪ ಆಲಿವ್ ಆಯಿಲ್ ಹಾಕ್ಕೋಬೇಕು. ಸ್ವಲ್ಪ ಕಾಯಲಿ. ಈಗ ಎಲ್ಲ ತರಕಾರಿ ಹಾಕ್ತೀನಿ. ಒಂದೊಂದಾಗಿ ತರಕಾರಿ ಹಾಕಬೇಕು. ಕೋಸು ಹಾಕ್ತೀನಿ ಮುಂಚೆ ನೋಡಿ. ಕೋಸು ಹಾಕ್ತಾಯಿದ್ದೀನಿ. ಸಣ್ಣಗೆ ಹೆಚ್ಚು ಹೆಚ್ಚಿಟ್ಕೊಂಡಿರೋ ಕೋಸು, ಕ್ಯಾಬೇಜ್ ಅಂತಿರಲ್ಲ ಅದನ್ನು ಕ್ಯಾಬೇಜ್ ಕೂಡ ಹಾಕಿದ್ದೀವಿ. ಸಣ್ಣಗೆ ಹೆಚ್ಕೊಂಡಿದ್ದೀನಿ ಇದನ್ನು. ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕಿದು. ನಂತರ ಉಳಿದ ತರಕಾರಿ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅವನ್ನೆಲ್ಲ ಹಾಕಬೇಕು. ಹಾಕಿ ಅದು ಕೂಡ ಫ್ರೈ ಮಾಡಬೇಕು. ಫ್ರೈ ಆಗ್ತಾ ಇರಲಿ, ಒಂದೆರಡು ನಿಮಿಷ ಆಗಬೇಕಿದು. ಇದು ಫ್ರೈ ಆದಮೇಲೆ ಬೀನ್ಸ್ ಹಾಕ್ತಾಯಿದ್ದೀನಿ. ಇದು ಕ್ಯಾಪ್ಸಿಕಮ್, ಯೆಲ್ಲೋ ಕ್ಯಾಪ್ಸಿಕಮ್ ಇದು. ಈಗ ರೆಡ್ ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ. ಆಮೇಲೆ ಗ್ರೀನ್ ಕ್ಯಾಪ್ಸಿಕಮ್ ಎಲ್ಲ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಬೀನ್ಸ್ ಕೂಡ ಹಾಕಬೇಕು ನೋಡಿ. ಬೀನ್ಸು, ಕ್ಯಾರೆಟ್ ಇವು ಕೂಡ ಹಾಕಬೇಕು. ಹಾಕಿ ಫ್ರೈ ಮಾಡಬೇಕು. ಮಿನಿಮಮ್ ಒಂದು ಐದಾರು ನಿಮಿಷ ಫ್ರೈ ಮಾಡಬೇಕು ಚೆನ್ನಾಗಿ. ಆಮೇಲೆ ಬ್ರೋಕ್ಲಿ ಮತ್ತು ಹೂಕೋಸು ಕುದ್ದಿರುತ್ತಲ್ಲ, ನೀರಿನೆಲ್ಲ ಕುದಿಸ್ತಾ ಇದ್ದೀವಲ್ಲ, ಅದನ್ನು ತೆಕ್ಕೋಬೇಕು. ಆಮೇಲೆ ಅದನ್ನು ತಕ್ಕೊಂಡು ಮತ್ತೆ ಇದಕ್ಕೆ ಮಿಕ್ಸ್ ಮಾಡಿ ಮತ್ತೆ ಫ್ರೈ ಮಾಡಬೇಕು. ಈಗ ನೋಡಿ, ಬ್ರೋ ಇದು ಕುದೀತಾ ಇದೆ ನೀರು. ಈಗ ಹಾಕ್ತಾಯಿದ್ದೀನಿ ಬ್ರೋಕ್ಲಿ ಮತ್ತು ಹೂಕೋಸು ಸಣ್ಣಗೆ ಹೆಚ್ಚಿಟ್ಟಿರ್ತೀನಲ್ಲ ಅದನ್ನು. ಆ ಫ್ರೈ ಮಾಡಿ ತರಕಾರಿ ಫ್ರೈ ಮಾಡೋದನ್ನು ಸ್ವಲ್ಪ ಹೊತ್ತು ಆಫ್ ಮಾಡಿರ್ತೀನಿ. ಆಮೇಲೆ ಇದು ಕುದ್ಮೇಲೆ ಇದನ್ನು ನೀರೆಲ್ಲ ಬಸಿದು ಮತ್ತು ಆ ತರಕಾರಿಗಳಲ್ಲೆಲ್ಲ ಹಾಕಿ ಅದು ಆ ತರಕಾರಿಯಲ್ಲಿ ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಕೂಡ ಬ್ರೋಕ್ಲಿ ಮತ್ತು ಹೂಕೋಸು.
ನೋಡಿ ಎಷ್ಟೊಂದಾಗಿದೆ ತರಕಾರಿ ಎಲ್ಲ, ಸ್ವಲ್ಪ ಆದರೂ ಕೂಡ ಎಷ್ಟೊಂದಾಗ್ಬಿಟ್ಟಿದೆ. ಈಗ ಕ್ಯಾರೆಟ್ ಹಾಕ್ತೀನಿ. ಕ್ಯಾರೆಟ್ ಹಾಕಿ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿ, ಇದನ್ನು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಕ್ಯಾರೆಟ್ ಕೂಡ ಹಾಕಿ ಒಂದೆರಡು ಸೆಕೆಂಡ್ ಆಫ್ ಮಾಡಿದ್ದೆ, ಮತ್ತು ಗ್ಯಾಸ್ ಹಚ್ಚಿದ್ದೀನಿ. ಈಗ ನೋಡಿ, ಇದು ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಬಿಡಬೇಕು, ಚೆನ್ನಾಗಿ ಫ್ರೈ ಆಗುತ್ತೆ ಎಲ್ಲ. ಒಂದೆರಡು ನಿಮಿಷ ಬಿಡಬೇಕಷ್ಟೆ. ಈಗ ನೋಡಿ, ಇದು ಕುದೀತಾ ಇದೆ. ಬ್ರೋಕ್ಲಿ ಮತ್ತು ಹೂಕೋಸು ಕುದೀತಾ ಇದೆ. ಅದನ್ನು ತರಕಾರಿ ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಆದರೆ ಪೇಷನ್ಸಿಂದ ಮಾಡಬೇಕು. ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಮಾಡಿ ನೋಡಿ. ಈಗ ನಾನು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಬ್ರೋಕ್ಲಿ ಮತ್ತು ಹೂಕೋಸು ಕುದಿಯೋಕ್ಕಿಟ್ಟಿನಿ ಒಂದು ಕಡೆ, ಒಂದು ಕಡೆ ತರಕಾರಿ ಎಲ್ಲ ಫ್ರೈ ಮಾಡ್ತಾಯಿದ್ದೀನಿ ಸಿಮ್ಮಲ್ಲಿಟ್ಟು. ಈಗ ನೋಡಿ, ಇದು ಕುದೀತು ಚೆನ್ನಾಗಿ. ಇದು ಆಫ್ ಮಾಡಬೇಕು. ಈಗ ಆಫ್ ಮಾಡಿ ನೀರೆಲ್ಲ ಬಸಿಬೇಕು, ನೀರೆಲ್ಲ ತೆಗೆದುಬಿಡಬೇಕು. ಇದರಲ್ಲಿ ತೆಗೆದ್ರೆ ನೀರೆಲ್ಲ ಹೋಗುತ್ತೆ. ಒಂದು ಪಾತ್ರೆಯಲ್ಲಿಟ್ಟು ಇದನ್ನು ಹೂಕೋಸು ಮತ್ತು ಬ್ರೋಕ್ಲಿ ಅದರಲ್ಲಿ ಹಾಕ್ತಾಯಿದ್ದೀನಿ. ಅಂದರೆ ನೀರೆಲ್ಲ ಚೆನ್ನಾಗಿ ಕೆಳಗಿಳಿಯುತ್ತೆ. ಆಮೇಲೆ ಈ ಹೂಕೋಸು ಮತ್ತು ಬ್ರೋಕ್ಲಿ ಎಲ್ಲ ಕುದ್ದಿದೆಯಲ್ಲ ಚೆನ್ನಾಗಿ, ಇದನ್ನು ತರಕಾರಿ ಜೊತೆ ಎಲ್ಲ ಮಿಕ್ಸ್ ಮಾಡಿರ್ತೀವಲ್ಲ ಸ್ವಲ್ಪ ಫ್ರೈ, ಇದರ ಜೊತೆ ಹಾಕಿ ಫ್ರೈ ಮಾಡಬೇಕು ಇನ್ನೊಂದು ಸ್ವಲ್ಪ ಹೊತ್ತು. ನೋಡಿ, ಇದ್ರ ಜೊತೆಗೆ ಹಾಕಿ ಇನ್ನೊಂದು ಒಂದು ಮೂರು ನಾಲ್ಕು ನಿಮಿಷ ಫ್ರೈ ಮಾಡಬೇಕು. ಅದಾಗಲೇ ಕುದ್ದಿರುತ್ತಲ್ಲ, ಚೆನ್ನಾಗಿ ಫ್ರೈ ಮಾಡಬೇಕು ಇವಾಗ. ನೋಡಿ, ಎಲ್ಲ ತರಕಾರಿ ಹೆಲ್ದಿ ಫುಡ್ ಇದು. ಸುಮ್ಮನೆ ಆಚೆ ಮೋಮೋಸ್ ತಿಂದರೂ ಕೂಡ ಹೊಟ್ಟೆ ತುಂಬಲ್ಲ, ಮನೆಯಲ್ಲೇ ಮಾಡಿ ನೋಡಿ, ಚೆನ್ನಾಗೂ ಆಗುತ್ತೆ, ಹೊಟ್ಟೆನೂ ಫುಲ್ ಆಗಿಬಿಡುತ್ತೆ, ಮಕ್ಕಳಿಗೆ ಕೂಡ ಇಷ್ಟ ಆಗುತ್ತೆ. ನೋಡಿ, ಫ್ರೈ ಆಗ್ತಾಯಿದೆ ಇವಾಗ.
ನೋಡಿ, ಎಲ್ಲ ತರಕಾರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಎಲ್ಲ ತರಕಾರಿ ಮಿಕ್ಸ್ ಆಗಿರೋದ್ರಿಂದ ಇದು ಒಂದು ಹೆಲ್ದಿ ಫುಡ್ಡಾಗಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಬ್ರೋಕ್ಲಿ ಮತ್ತು ಹೂಕೋಸು ಹಾಕಿದ್ದೀವಲ್ಲ, ಅದನ್ನೆಲ್ಲ ಫ್ರೈ ಮಾಡಿದ್ವಿ. ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಅದರಲ್ಲಿ ಸ್ವಲ್ಪ ತೆಗೆದ್ವಿ, ಸ್ವಲ್ಪ ಎಕ್ಸ್ಟ್ರಾ ತೆಗೆದಿಟ್ಟಿದ್ದೀನಿ. ಈಗ ಇದಕ್ಕೆ ಪೂರಿ ಹಿಟ್ಟಿನ ಪೂರಿ ಥರ ಲಟ್ಟಿಸ್ಕೋಬೇಕು. ಸ್ವಲ್ಪ ತೆಳುವಾಗಿ ಲಟ್ಟಿಸ್ಕೋಬೇಕು, ಪೂರಿಗಿಂತ ಸ್ವಲ್ಪ ಪೂರಿಗಿಂತ ಸ್ವಲ್ಪ ಚಿಕ್ಕ ಹಾಗೂ ತೆಳುವಾಗಿ ಲಟ್ಟಿಸ್ಕೋಬೇಕು. ನೋಡಿ, ಲಟ್ಟಿಸಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈ ಗಾತ್ರ ಈ ಆಕ ಇದರಲ್ಲಿರ್ಬೇಕು ಪೂರಿ ಥರ. ಪೂರಿ ಸೈಜ್ಗಿಂತ ಸ್ವಲ್ಪ ಚಿಕ್ಕದಷ್ಟೇ. ನಾವು ಹಿಟ್ಟಿಗೆ ಮೆಂತ್ಯ ಸೊಪ್ಪು ಹಾಕಿ ಮೆಂತ್ಯ ಸೊಪ್ಪಿನ ಚಪಾತಿ ಮಾಡೋಕ್ಕೆ ನಾದಿಟ್ಟಿದ್ವಿ. ಅದೇ ಹಿಟ್ಟಲ್ಲಿ ಮೋಮೋಸ್ ಮಾಡ್ತಾಯಿದ್ದೀವಿ. ನೋಡಿ, ಇಷ್ಟಿಷ್ಟು ತಗೋಬೇಕು, ತಗೊಂಡು ಲಟ್ಟಿಸ್ಕೋಬೇಕು. ನೋಡಿ, ಲಟ್ಟಿಸ್ತಾ ಇದ್ದೀನಿ. ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ತರಕಾರಿ ಎಲ್ಲ ಫ್ರೈ ಮಾಡೋದು, ಕುದಿಸೋದು ಎಲ್ಲ ಟೈಮ್ ಬೇಕಾಗುತ್ತಲ್ಲ, ಟೈಮ್ ಬೇಕಾಗುತ್ತೆ ಇದಕ್ಕೆ. ನೋಡಿ, ಇಷ್ಟಿಷ್ಟು ಮಾಡಿದ್ದೀನಿ ಪೂರಿ ಥರ. ಪೂರಿಗಿಂತ ಸ್ವಲ್ಪ ಚಿಕ್ಕವು, ಸ್ವಲ್ಪ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೋಬೇಕು. ಪೂರಿಗೆ ಮಾಡ್ತೀರಲ್ಲ, ಅದಕ್ಕಿಂತ ಸ್ವಲ್ಪ ಚಿಕ್ಕದಾಗಿ ತೊಗೋಬೇಕು ಹಿಟ್ಟು. ನೋಡಿ, ಇಷ್ಟಿಷ್ಟು ಆಗ್ತವೆ. ನೋಡಿ, ಎಲ್ಲ ಲಟ್ಟಿಸ್ಕೊತಾ ಇದ್ದೀನಿ. ಈಗ ಲಟ್ಸಿಟ್ಟಿದ್ದೀನಿ ನೋಡಿ ಎಲ್ಲ. ನೋಡಿ, ಇಷ್ಟಿಷ್ಟಾಗಿದೆ. ಈಗ ಅದನ್ನು ಹೇಗೆ ತುಂಬ ಹೇಗೆ ಅದನ್ನು ತುಂಬಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಅದೆಲ್ಲ ತರಕಾರಿ ಫ್ರೈ ಮಾಡಿಟ್ಟಿರ್ತೀವಲ್ಲ, ಅದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಕೂಡ ಸ್ವಲ್ಪ ಫ್ರೈ ಮಾಡಿ ಹಾಕಬೇಕು. ಅದಕ್ಕೆ ಅದನ್ನು ಫ್ರೈ ಮಾಡಿ ಹಾಕ್ತಾಯಿದ್ದೀವಿ. ಈಗ ನೋಡಿ, ಇಷ್ಟಿಷ್ಟು ಲಟ್ಸಿದ್ದೀನಿ. ಇವೆಲ್ಲ ತೋರಿಸ್ತಾ ಇದ್ದೀನಿ. ಒಟ್ಟು ಟೋಟಲ್ ಹದಿನೈದು ಆಗಿದ್ದಾವೆ.
ಇದು ಎಷ್ಟು ಬೇಕಷ್ಟು ಮಾಡ್ಕೋಬೋದು, ತೆಗ್ದಿಡ್ಬೋದು, ಮತ್ತು ಮತ್ತೆ ಮಾಡ್ಕೋಬೋದು. ಊಟ ಮಾಡುವಾಗ ಮತ್ತು ಬೆಳಗ್ಗೆನೋ ಏನೋ ತಿಂಡಿಗೋ ಯಾವ ಬೇರೆ ಟೈಮ್ನಲ್ಲಿ ಕೂಡ ಮಾಡ್ಕೋಬೋದು, ಕಾಫಿ ಟೈಮಲ್ಲೋ. ಅವಾಗೆಲ್ಲ ಬಿಸಿ ಬಿಸಿದು ಐದು ನಿಮಿಷದಲ್ಲೇ ಆಗುತ್ತೆ. ಈಗ ನೋಡಿ, ಬೆಳ್ಳುಳ್ಳಿ ಸಣ್ಣ ಕಟ್ ಮಾಡಿತ್ತಲ್ಲ, ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಮಾಡಿ ಆ ತರಕಾರಿ ಎಲ್ಲ ಫ್ರೈ ಫ್ರೈ ಆಗಿತ್ತಲ್ಲ, ಅದ್ರ ಜೊತೆ ಕಲಸ್ ಕಲಿಸ್ತೀವಿ ಅದನ್ನು. ಈ ಬೆಳ್ಳುಳ್ಳಿ ಒಂದು ಗಡ್ಡೆ ತೊಗೊಂಡು ಅದನ್ನು ಸಣ್ಣಗೆ ಹೆಚ್ಕೋಬೇಕು. ಹೆಚ್ಕೊಂಡು ಫ್ರೈ ಮಾಡಬೇಕು. ಫ್ರೈ ಮಾಡಿ ನಾವೆಲ್ಲ ತರಕಾರಿ ಎಲ್ಲ ಫ್ರೈ ಮಾಡಿ ಇಟ್ಟಿರ್ತೀವಲ್ಲ, ಆ ತರಕಾರಿನೆಲ್ಲ ಇದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಒಂದೆರಡು ನಿಮ್ ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಆದಮೇಲೆ ಈಗ ಮೋಮೋಸ್ ಮಾಡಬೇಕು. ಈಗ ನೋಡಿ, ಮಿಕ್ಸ್ ಮಾಡ್ತಾಯಿದ್ದೀವಿ. ಸ್ವಲ್ಪ ಸಾಲ್ಟ್ ಹಾಕಬೇಕು, ಬೇಕಂದರೆ ಪೆಪ್ಪರ್ ಪೌಡ್ರು ಕೂಡ ಹಾಕ್ ಹಾಕ್ಕೋಬೋದು, ನಾನು ಹಾಕಿಲ್ಲ. ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು, ನಾನು ಹಾಕಿಲ್ಲ. ಯಾಕೆಂದರೆ ಅದು ಕೆಂಪು ಚಟ್ನಿ ಜೊತೆ ತಿಂತೀವಿ, ಅದೇ ಖಾರ ಇರುತ್ತಲ್ಲ, ಅದಕ್ಕೆ ಹಸಿಮೆಣಸಿನ್ಕಾಯಿ ಹಾಕಿಲ್ಲ. ನೋಡಿ, ಇಡ್ಲಿ ಪಾತ್ರೆ ತೊಗೋಬೇಕೊಂದು, ಅದಕ್ಕೆ ಎಣ್ಣೆ ಸವರಬೇಕು. ಇಡ್ಲಿ ಹಾಕ್ತೀವಲ್ಲ, ಅಲ್ಲೆಲ್ಲ ಎಣ್ಣೆ ಸವರಿ ನೋಡಿ. ಈಗ ಇಡ್ಲಿ ಪಾತ್ರೆಗೆ ಎಣ್ಣೆ ಸವರ್ಬೇಕು ಈ ಥರ. ಒಟ್ಟು ಟೋಟಲ್ ಹದಿನಾರು ಆಗ್ತವೆ ನಮ್ಮ ಇಡ್ಲಿ ಪಾತ್ರೆಯಲ್ಲಿ ಇಡ್ಲಿ. ಅದರಲ್ಲೆಲ್ಲ ಮೋಮೋಸು ಇಟ್ಟು ಹಬೆಯಲ್ಲಿ ಕುದಿಸ್ಬೇಕು. ಈಗ ನೋಡಿ, ತುಂಬ ತೋರಿಸ್ತಾ ಇದ್ದೀವಿ ಮೋಮೋಸು ಎಷ್ಟು.